ಹಾಯ್ ಎಲ್ಲರಿಗೂ ನಮಸ್ಕಾರ. ವಿಜಯಪುರ ಹಳ್ಳಿ ಅಡುಗೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬರ್ರಿ, ಇವತ್ತು ನಾಗರ ಪಂಚಮಿ ಆಗೈತಲ್ಲ, ನಾನು ಅದಕ್ಕೆ ಹೆಂಗೆ ಉಸುಳಿ ಮಾಡ್ಕೊಂಡಿದ್ದೆ ಅನ್ನೋದು ಈ ವಿಡಿಯೋ ಒಳಗೆ ಹೇಳ್ತೀನಿ ಇವಾಗ. ನೋಡಿರಿ, ನಾನು ಈ ಉಸುಳಿ ಮಾಡ್ಕೊಳಕ್ಕೆ ಒಂದು ನಾಲ್ಕು ಗ್ಲಾಸ ಕಡ್ಲಿನ ನೀರೊಳಗೆ ಹಾಕಿ ನೆನೆಸಿ ತೊಳೆದು ನೆನೆಸಿಟ್ಕೊಂಡಿನಿ ಒಂದು ನಾಲ್ಕರಿಂದ ಐದು ತಾಸು. ನೋಡಿರಿ, ಇಷ್ಟು ಕಡ್ಲಿ ತೊಗೊಂಡಿನಿ, ನೀರೊಳಗೆ ಹಾಕಿ ಇವಾಗ ಮುಚ್ಚಿಡ್ಲಾತೀನಿ. ಇವಕ್ರನ್ನ ಮುಚ್ಚಿಟ್ಟಿದ್ದೆ ಅದು ನೆನೆದಿಂತ್ರ ನಾನು ಇವಾಗ ಇದಕ್ಕೆ ಕಡ್ಲಿ ಉಸುಳಿಗೆ ಹಾಕಕ್ಕೆ ಮಸಾಲೆ ರೆಡಿ ಮಾಡ್ಕೊಳಕ್ಕೆ ನಾನು ಒಂದು ಹದಿನೈದರಿಂದ ಒಂದು ಇಪ್ಪತ್ತು ಮೆಣ್ಸಿಕಾಯಿ ಒಲೆ ಒಳಗೆ ಹಂಚೊಳಗೆ ಹಾಕಿ ಎಣ್ಣೆ ಹಾಕಿ ಸುಟ್ಟು ಇಟ್ಕೊಳಕ ಇಟ್ಕೋತೀನಿ ನಾನು ಇವಾಗ ಇವಕ್ರನ್ನ. ನೋಡಿರಿ, ಈ ಥರ ಹಂಚೊಳಗೆ ಹಾಕಿ ಹುರ್ಕೋತೀನಿ. ಇವಕ್ರನ್ನ ಇವಾಗ ಹುರ್ ಸ್ವಲ್ಪ ಸುಟ್ಟಾವು ತಕ್ಕೋತೀನಿ. ಜಾಸ್ತಿ ಏನು ಸುಡೋದು ಬೇಕಾಗಿಲ್ಲ, ಒಂದು ಸ್ವಲ್ಪ ಮ್ಯಾಗಿನ ಕಲರ್ ಚೇಂಜ್ ಆಗಲ್ತನ. ನಾನು ಇದಕ್ಕೆ ಹಾಕಕ್ಕೆ ಕೊಬ್ಬರಿ ಹಾಕ್ತೇವೆ ನಾವು. ಇದಕ್ಕೆ ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ಮತ್ತು ಒಂದು ಮೂರು ಕೊಬ್ಬರಿ ಒಲೆ ಒಳಗೆ ಹಾಕಿ ಸುಟ್ಕೋತೀವಿ. ಈ ಥರ ಸುಟ್ಕೊಂಡ್ರೆ ಮ ಉಸುಳಿ ರುಚಿ ಆಕೈತೆ ಅಂತೇಳಿ ಈ ಥರ ಸುಟ್ಕೋತೀವಿ ನಾವು. ನೋಡಿರಿ, ಇವು ಉಳ್ಳ ಕೊಬ್ಬರಿ ಸುಟ್ಟಾವು, ಇವು ತಕ್ಕೊಂಡಿನಿ. ಬರ್ರಿ, ಇವಾಗ ಉಸುಳಿಗೆ ಹಾಕಕ್ಕೆ ನಾನು ಬೆಳ್ಳುಳ್ಳಿ ಹಾಕಿ ಮಾಡ್ತೀನಿ. ಹಾಗಾಗಿ ಒಂದು ಬೆಳ್ಳುಳ್ಳಿ ಸುಲ್ದು ಇಟ್ಕೊಂಡಿದ್ದೆ ನಾನು, ನೋಡಿ ಅದನ್ನು ಜಜ್ಕೊಳತ್ತೀನಿ ನಾನು ಇವಾಗ. ಈ ಬೆಳ್ಳುಳ್ಳಿ ಜಜ್ಜಿ ಆದ್ಮ್ಯಾಗ ಏನು ನಾನು ಮೆಣ್ಸಿನ್ಕಾಯಿ ಸು ಹುರಿದಿಟ್ಕೊಂಡಿನಲ್ಲ ಅವಕ್ಕನ್ನ ಇವಾಗ ಜಜ್ಜಾಕತ್ತೀನಿ. ನೋಡಿರಿ, ಇದನ್ನು ಸ್ವಲ್ಪ ಸಣ್ಣಗೆ ಜಜ್ಕೋಬೇಕು. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ನಾನು ಇಷ್ಟು ಮೆಣ್ಸಿನ್ಕಾಯಿ ಹಾಕೊಳಕತ್ತೀನಿ. ನೋಡಿರಿ, ಈ ಥರ ನಾನು ಜಜ್ಜಾಕತ್ತೀನಿ. ಇದು ಒಂದು ಸ್ವಲ್ಪ ಸಣ್ಣ ಆದ್ಮ್ಯಾಗ ಒಂದು ಹಿಡಿಯಷ್ಟು ಕೊತ್ತಂಬರಿ ಹಾಕ್ಲಾತೀನಿ. ಕೊತ್ತಂಬರಿ ಮತ್ತು ಒಂದು ಒಂದು ಹಿಡಿಯಷ್ಟು ಕರಿಬೇವು ಹಾಕಿ ನಾನು ಕೊ ಮೆಣ್ಸಿನ್ಕಾಯಿ ಜೊತೆ ಜಜ್ಕೋತೀನಿ. ಇದನ್ನು ಜಜ್ಜಿ ಒಂದು ಪ್ಲೇಟಕ್ಕೆ ತೆಗೆದಿಟ್ಕೋತೀನಿ ನಾನು ಇವಾಗ. ಆವಾಗ ಏನು ಸುಟ್ಕೊಂಡಿದ್ನಲ್ಲ ನಾ ಕೊಬ್ಬರಿ, ಅದನ್ನು ಈ ಖಾರದ ಕಲ್ಲೊಳಗೆ ಜಜ್ಕೋತೀವಿ. ನೋಡಿರಿ, ಇದನ್ನೀಗ ತಕ್ಕೊಳಕತ್ತೀನಿ. ಇವಾಗ ಬರ್ರಿ, ನಾನು ಅಗಳೇ ಸುಟ್ಟಿಟ್ಕೊಂಡಿದ್ನಲ್ಲ ಒಂದು ಮೂರು ಕೊಬ್ಬರಿ, ಅವಕ್ಕೂರ್ನ ಈ ಸದ್ದ ಜಜ್ಜಾಕತ್ತೀನಿ ನಾನು. ನೋಡಿರಿ, ಈ ಈ ಥರ ಸಣ್ಣ ಆಗಲ್ತನ ನೋಡಿರಿ, ಈ ಥರ ಜಜ್ಕೊಂಡು ಸಣ್ಣ ಆಗಲ್ತನ ಈ ಖಾರದ ಕಲ್ಲೊಳಗೆ ಹರ್ಕೋಬೇಕು. ನೋಡಿರಿ, ಈ ಥರ ಜಜ್ಜಾಕತ್ತೀನಿ ನಾನು ಇವಾಗ. ಮತ್ತು ನಾನು ಕೊಬ್ಬರಿ ಅಗಳೇ ಏನು ಉಳ್ಳಾಗಡ್ಡಿ ಇಟ್ಟಿದ್ನಲ್ಲ ಅದು ಎಲ್ಲ ಸೇರಿಸಿ ಮಸಾಲೆ ಮಾಡ್ಕೋತೀನಿ. ನೋಡಿರಿ, ಇವಾಗ ನಾ ಕೊಬ್ಬರಿ ಜಜ್ಜಾಕತ್ತೀನಿ. ಇಷ್ಟ ಇದನ್ನು ಸಣ್ಣ ಆಗಲ್ತನ ಕೊಬ್ಬರಿ ಜಜ್ಜಿ ಸೈಡಿಗೆ ಇಟ್ಕೊಂಡಿನಿ. ನಾನು ಅಗಳೇ ಏನು ಉಳ್ಳಾಗಡ್ಡಿ ಒಲೆ ಒಳಗೆ ಹಾಕಿದ್ದೆ ಅದನ್ನೀಗ ಸ್ವಚ್ಛ ಮಾಡ್ಕೊಳತ್ತೀನಿ, ಸೊಪ್ಪಿ ತಗೊಳಕತ್ತೀನಿ. ನೋಡಿರಿ, ಈ ಥರ ಉಳ್ಳಾಗಡ್ಡಿ ಕೊಬ್ಬರಿ ಒಲೆ ಒಳಗೆ ಹಾಕಿ ಸುಟ್ಟು ಮಸಾಲೆ ರೆಡಿ ಮಾಡಿದೆವು ಅಂದ್ರೆ ತಿನ್ನಕ್ಕೆ ಭಾಳ ರುಚಿ ಇರ್ತೈತಿ. ಹಾಗಾಗಿ ನೋಡಿರಿ, ಇವಾಗ ಉಳ್ಳಾಗಡ್ಡಿ ಇದಕ್ಕೆ ಹಾಕಾಕತ್ತೀನಿ. ಇದನ್ನು ಕೂಡ ಕೊಬ್ಬರಿ ಜೊತೆ ಸ್ವಲ್ಪ ಸಣ್ಣ ಆಗಂಗೆ ಜಜ್ಕೋತೀನಿ. ಎಲ್ಲನೂ ಕೊಬ್ಬರಿ ಎಲ್ಲ ಜಜ್ಜಿಂತ್ರ ನಾನೇನು ಅಗಳೆ ಮೆಣ್ಸಿನ್ಕಾಯಿ ಜಜ್ಜಿಟ್ಕೊಂಡಿದ್ನಲ್ಲ ಅದನ್ನು ಇದ್ರ ಜೊತೆ ಹಾಕೊಳಕತ್ತೀನಿ ಇವಾಗ.
ಇದನ್ನು ಕೂಡ ಇದ್ರ ಜೊತೆನೇ ಜಜ್ಜಿ ಇವೆಲ್ಲ ಮಿಕ್ಸ್ ಮಾಡಿ ಜಜ್ಜಿಗೆ ಪ್ಲೇಟಿಗೆ ತಕ್ಕೊಂಡು ಉಸುಳಿ ಮಾಡ್ತೀವಿ ನಾವು. ನೋಡಿರಿ, ಇದನ್ನೆಲ್ಲ ಚಮಚ ತಗೊಂಡು ಮಿಕ್ಸ್ ಮಾಡಿ ಮಾಡಿ ಜಜ್ಜಾಕತ್ತೀನಿ ನಾನು. ಇದೆಲ್ಲ ಜಜ್ಜೈತಿ, ಈಗ ಪ್ಲೇಟಿಗೆ ತಗೊಳಕತ್ತೀನಿ ತಕ್ಕೋತೀನಿ ನಾನು. ನೋಡಿರಿ, ಈ ಥರ ತಕ್ಕೋತೀನಿ ಪ್ಲೇಟಿಗೆ. ಬರ್ರಿ ಇವಾಗ ಉಸುಳಿ ಮಾಡೋಣಂತ. ಅದಕ್ಕೆ ನಾನು ಒಂದು ದೊಡ್ಡ ಗುಂಡ್ಗಿ ತೊಗೊಂಡೀನಿ. ಅದಕ್ಕೆ ಒಲೆ ಮೇಲಿಟ್ಟು ಎಣ್ಣೆ ಹಾಕ್ಕೊಳಕತ್ತೀನಿ. ಎಣ್ಣೆ ಒಂದು ಸ್ವಲ್ಪ ಕಾಯ್ದ್ಮ್ಯಾಗ ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಸಾಸಿವೆ ಹಾಕೋತೀನಿ. ಅಗಳೆ ಏನು ಬೆಳ್ಳುಳ್ಳಿ ಜಜ್ಜಿಟ್ಟಿದ್ದೆ, ಮತ್ತು ಪಾಣೆ ಹೊಡಿಲಕ್ಕ ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಕರ್ಬೇವು ತೊಗೊಂಡಿನಿ. ಇವಾಗ ಬೆಳ್ಳುಳ್ಳಿ ಹಾಕಿದೆ. ಎಣ್ಣೆ ಕಾಯ್ದಿಂತ್ರ ಸ್ವಲ್ಪ ಎಣ್ಣೆ ಒಳಗೆ ಬೆಳ್ಳುಳ್ಳಿ ತಿರುವಾಡ್ತೀನಿ. ಅದಾದ್ಮ್ಯಾಗ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ, ಒಂದು ಸ್ವಲ್ಪ ಕರ್ಬೇವು ಹಾಕ್ತೀನಿ, ಇದನ್ನು ತಿರುವಾಡ್ತೀನಿ. ಇದೆಲ್ಲ ಆದ್ಮ್ಯಾಗ ನಾನು ಇದನ್ನ ಒಂದು ಸ್ವಲ್ಪ ಎಣ್ಣೆ ಒಳಗೆ ಬಿಸಿ ಆಗಕ್ಕೆ ಬಿಟ್ಟು, ನಾ ಏನು ಅಗಳೆ ಕಡ್ಲೆ ನೆನೆಸಿಟ್ಕೊಂಡಿದ್ನಲ್ಲ, ಆ ಕಡ್ಲೆ ಇವಾಗ ಈ ಎಣ್ಣೆ ಒಳಗೆ ಹಾಕಿ ಕಲಸ್ಕೊತೀನಿ. ಫಸ್ಟ್ ಕಡ್ಲೆ ಹಾಕಬೇಕು, ಮಸಾಲೆದು ಹಾಕಿದರೆ ಸರಿ ಅನ್ಸಲ್ಲ ಅಂತೇಳಿ ಫಸ್ಟ್ ಕಡ್ಲೆ ಹಾಕಾಕತ್ತೀನಿ ನಾನು. ನೋಡಿರಿ, ಈಗ ಕಡ್ಲಿನೂ ಎಣ್ಣೆ ಒಳಗೆ ತಿರುವಾಡಿಂತ್ರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿನಿ. ಸ್ವಲ್ಪ ಅರ್ಶಿಣ ಪುಡಿ ಹಾಕೋತೀನಿ. ಇದು ಅರ್ಶಿಣ ಪುಡಿ, ಉಪ್ಪು, ಕಡ್ಲೆ ಎಲ್ಲ ಹತ್ತಂಗೆ ಮಿಕ್ಸ್ ಮಾಡ್ಕೊಂಡಿನಿ. ಸ್ವಲ್ಪ ನಾನು ಹುಣಸೆ ಹಣ್ಣು ನೆನೆ ಇಟ್ಕೊಂಡಿದ್ದೆ, ಆ ಹುಣಸೆ ಹಣ್ಣಿನ ರಸ ಹಾಕೊಳಕತ್ತೀನಿ. ಸ್ವಲ್ಪ ಹುಳಿ ಆದ್ರೆ ಉಸ್ಲಿ ಸೆ ಚಂದ ಚಲೋ ಆಗ್ತಾವೆ ತಿನ್ನಕ್ಕಂಥೇಳಿ. ನೋಡಿರಿ, ಇದಾದ್ಮ್ಯಾಗ ನಾನು ನೆಗಳೆ ಜಜ್ಜಿಟ್ಕೊಂಡಿದ್ದೆಲ್ಲ ಮಸಾಲೆನೇ ಇದಕ್ಕೆ ಹಾಕ್ಲಾತೀನಿ. ಇವಾಗ ಇದನ್ನೆಲ್ಲ ಒಂದು ಒಂದು ಸತಿ ಫುಲ್ ಎಲ್ಲ ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಂಡು ನಾ ಮತ್ತು ಪ್ಲೇಟಿಗೆ ಹತ್ತಿದ ಮಸಾಲೆ ಯಾಕೆ ವೇಸ್ಟ್ ಮಾಡಬೇಕಂತ ನೀರು ಹಾಕಿ ಅದನ್ನು ಹಾಕ್ಕೊಂಡೆ. ಇದು ಉಸುಳಿ ಹಾಕಕ್ಕೆ ನಾನು ಮೊದಲು ನೀರು ಕಾಸಿಟ್ಕೊಂಡಿದ್ದೆ. ಬೇಕಂದ್ರೆ ಹಸಿ ನೀರು ಹಾಕಿ ಕುದಿಸ್ಕೊಬೋದು, ಜಲ್ದಿ ಆಗಲಿ ಅಂಥೇಳಿ ನಾನು ಬಿಸಿ ನೀರು ಕಾಸಿಟ್ಕೊಂಡಿದ್ದೆ. ಹಾಗಾಗಿ ಬಿಸಿನೀರು ಹಾಕಿ ಒಂದು ಸಲ ತಿರುವ್ಯಾಡಿ ಮ್ಯಾಗ ಮುಚ್ಚಿ ಇಡ್ಲಾಕತ್ತೀನಿ. ನೋಡಿರಿ, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಈ ವಿಡಿಯೋ ಶೇರ್ ಮಾಡಿರಿ. ನೋಡಿರಿ, ಇದನ್ನು ಭಾಳ ಹೊತ್ತು ಕುದಿಸ್ಕೋಬೇಕು, ಯಾಕಂದ್ರೆ ಕಡ್ಲೆ ಎಲ್ಲ ಕುದಿಬೇಕಲ್ಲ. ಹಾಗಾಗಿ ನಡ್ಬರ್ಕ ನಡ್ಬರ್ಕ ಈ ಥರ ಮುಚ್ಚಳ ತೆಗೆದು ತಿರುವ್ಯಾಡಿ ನೀರು ಎಷ್ಟದಂತ ನೋಡಿ ಮುಚ್ಚಿ ಕುದಿಸ್ಕೋಬೇಕು. ನೋಡಿರಿ, ಇವಾಗ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ನೀರೈತೆ, ಹಾಗಾಗಿ ನಾ ಮುಚ್ಚಿ ಇಡ್ಲಾತೀನಿ. ನೋಡಿರಿ, ಇವಾಗ ಇದು ಮತ್ತೆ ಮತ್ತೆ ಹೀಗೆ ತಿರುವ್ಯಾಡಿ ನೋಡ್ಬೇಕು. ನೋಡಿರಿ, ಎಷ್ಟು ಚಂದ ನಾವು ಹಳ್ಳಿ ಮನೆಯೊಳಗೆ ಉಸ್ಲಿ ಮಾಡ್ತೇವೆ ನೋಡಿರಿ. ಇಷ್ಟ ಆಗಿತ್ತಂದ್ರೆ ನೀವು ಮನೆಯೊಳಗೆ ಮಾಡ್ಕೊಂಡು ತಿನ್ನಿರಿ, ಈ ಥರ ಒಮ್ಮೆ ಟ್ರೈ ಮಾಡಿರಿ. ನೋಡಿರಿ, ಈ ಥರ ಕುದಿಸ್ಕೊಂಡಿವಿ. ಇವಾಗ ಇದನ್ನು ನೋಡಾತೀವಿ ನಾವು ಇವಾಗ. ನೋಡಿರಿ, ಇಷ್ಟು ರಸ ಐತಿ. ಬೇಕಂದವರು ರಸ ಜಾಸ್ತಿ ಮಾಡ್ಕೋಬೋದು. ನನಗೊಂದು ಸ್ವಲ್ಪ ರಸ ಕಡಿಮೆ ಆಗಲಿ ಅಂತ ಇನ್ನೊಂದು ಸ್ವಲ್ಪ ಬಿಡ್ಲಾತಿದ್ದೆ. ನೋಡಿರಿ, ಅದು ಬಿಟ್ಟಿಂದ ಕುದಿಸ್ಕೊಂಡು ಆದ್ಮ್ಯಾಗ ಒಂದು ಸ್ವಲ್ಪ ಬಿಟ್ಟು ಇವಾಗ ತಕ್ಕೊಂಡಿನಿ. ನೋಡಿರಿ, ಇಷ್ಟು ರಸ ಮಾಡಿ ನಾನು. ನೋಡಿರಿ, ಉಸುಳಿ ಹೆಂಗೆ ಆಗೈತಿ. ನೋಡಿರಿ, ಮಸಾಲೆ ಎಲ್ಲ ಹೆಂಗೆ ಕಾಣ್ಸಾಕತ್ತೈತಿ, ಹಸಿ ಮೆಣಸಿಕಾಯಿ ಇದು ಎಲ್ಲ ಹೆಂಗಾಗೈತಿ ನೋಡಿರಿ. ಬರ್ರಿ, ಇವಾಗ ಇದನ್ನು ಒಂದು ಪ್ಲೇಟ್ ಒಂದು ಬಟ್ಟಲ್ಗೆ ಹಾಕಿ ತೋರಿಸ್ತೀನಿ ನಾ ಯಾವ ರೀತಿ ಆಗ್ಯಾವಂತ. ಸ್ವಲ್ಪ ಆರ್ಲಾಕ ಬಿಟ್ಟಿದ್ದೆ ನಾನು. ನೋಡಿರಿ ಹೆಂಗಾಗೈತಿ.
ಇವಾಗ ನಾನೊಂದು ಬಟ್ಲಿಗೆ ಹಾಕೊಳಕತ್ತೀನಿ. ಆ ಹಸಿ ಮೆಣಸಿಕಾಯಿ, ಕೊಬ್ಬರಿ ಎಲ್ಲ ತಿನ್ನಕ್ಕೆ ಭಾರಿ ಅಂದ್ರೆ ಭಾರಿ ಆಗತ್ತೆ ರೀ ಕಡ್ಲೆ ಈ ಥರ ಉಸುಳಿ ಮಾಡಿದ್ರೆ. ನೋಡಿರಿ, ನಿಮ್ಮ ಮನೆಯೊಳಗೆ ಮಕ್ಕಳಿಗೆ ಅದು ಮಾಡಿಕೊಡ್ರಿ, ಇಷ್ಟಪಟ್ಟು ತಿಂತಾರೆ. ನನ್ನ ವೀಡಿಯೋ ಇಷ್ಟೊತ್ತನ ಟೈಮ್ ಕೊಟ್ಟು ನೋಡಿದ್ಕೆ ನಿಮ್ಮೆಲ್ಲರಿಗೆ ಧನ್ಯವಾದಗಳು ರೀ. ನೋಡಿ, ಸಪೋರ್ಟ್ ಮಾಡಿರಿ ನನ್ನ ಚಾನಲ್ ನೀವೆಲ್ಲರೂ.